ಸೀತಾಮಾತೆಯನ್ನು ಹುಡುಕಿ ಸೋದು ಮಾಡಿ ರಾಮನಿಗೆ ತಂದು ಒಪ್ಪಿಸಿದವ ಇಲ್ಲಿ ಒಬ್ಬ ಹನುಮಂತ ಬಂದಾನಪ್ಪ. ಇವ್ ಮುಗುಳು ಕುಡ್ದ ಹನುಮಂತ ಇವ್.
ಇವು ಸೋದ್ ಮಾಡಿ ಇವ್ ತಂದ ಮೊಮ್ಮಗ ಇವ.
ಹಾ, ಇವ ತಂದಾನ.
ಇವ್ ತಂದಿಲ್ರಿ, ಅವ್ ಹನುಮ ತಗೊಂಬಂದಾನ.
ಅವ ತಂದಾನ.
ನಿಮ್ಗೊಂದ್ ಗೌರ ನಿಮ್ಮ ಸರ್, ನಿಮ್ಗೊಂದ್ ಮಾತು ಹೇಳಿ.
ಹೇಳ ಹೇಳ ಹೇಳ.
ಹನುಮ ಸೋದ್ ಮಾಡಿ ತಗೊಂಬಂದಾನ ತಂದ. ಈ ಹನುಮ. ಇವಂಗ ಬಾಲ್ ಎಲ್ಲೈತ್ರಿ?
ಖರೆ ಇದ್ರೊಳಗ ಮಾಳು ಮಾಳು.
ಇವ್ ನೋಡಿ ಹಾಕತ್ತಾಡ್ರಿ.
ಏ ಮಾಳು, ನೀ ಇದ್ರಾಗ ಗೆದ್ದಿ ಬಾರು. ಏ ಒಂದ್ಸರಿ ಚಪ್ಪಾಳೆ ತಟ್ರಿ. ಮಾತಿನ ಒಳಗ ಹನುಮಂತ ಹನುಮಂತನ ಕಿತ್ತ ಮಾಳಿಂಗರಾಯನ ಹುಲಿ ಹಾಲ ತಂದ ಅವ ತಮ್ಮ.
ಹೆಚ್ಚಾದ. ಎಟ್ಟಾಗ್ಲಿ ವರ್ಷ ದೀಪಾವಳಿಗೆ ಹುಲಿಜಂತ್ಯಾಗ ಮುಂಡಾಸ್ ಬರ್ತದ ನನಗ.
ಹೌದ್ ಹೌದ್ ಹೌದ್, ಇವು ವರ್ಷಕ್ಕೆ ಏನು ಬರ್ತೈತಿ?
ನಿನಗೇನ್ ಬರ್ತೈತಿ ವರ್ಷಕ್ಕೊಮ್ಮೆ?
ಇಲ್ಲಿ ಕೇಳ.
ವಡಾಪಾವ್ ಬರ್ತಿರ್ಬೇಕು ನಿಮಗ.
ಹನುಮಂತ, ಇಲ್ಲಿ ಕೇಳ.
ಏನ್ರಿ?
ಏನಪ್ಪಾ ಅಂತ ಕೇಳಿದ್ರ ಮಾಳು, ಇವಾಗೆ ಭಕ್ತ, ರಾಮನ ಭಕ್ತ ನಿಜವಾಗಿಯೂ ಹನುಮಂತನಿ ಇದ್ದಪ್ಪ ಅಂತ ಕೇಳಿದ್ರ ರಾಮ ಎಲ್ಲದಾನ ಅಂತ ತೋರ್ಸಂದಾಗ ತನ್ನ 10 ಬೆರಳಿನಿಂದ ಎದೆಯನ್ನ ಸೀಳಿ ರಾಮನ ತೋರಿಸಿದವ ಯಾರಂತ ಕೇಳಿದ್ರೆ ಈ ಹನುಮಂತ.
ಇವಂಗೂ ಒಂದ್ ಚಪ್ಪಾಳೆ ಹೊಡ್ರಿ ಮೊಮ್ಮಗನಾದ.
ತೆಗಿನಿ ಬಿದ್ರಿ ಹನುಮಂತ.
ತಿಗನಿ ಬಿದಿರ್ಯಾಗ ತಗನಿ ಹಾಕೊಂಡ್ ಹೆಗಲಿಗೆ ಹೋಗಿ 3 ಮಂದಿನ ಹೊಡೆದಾರ ಅಲ್ಲಿ.
ಮಾಮಕಾರ ಬಾಳ ಸಾಕಿದ ಬೆಕ್ಕಿಗೆ ವಾಲಿ ಮ್ಯಾಲ ಹಾಲ ಇಟ್ಟ ಹೋಗ್ಯಾಳ ಬಾವಿ ನೀರಿಗೆ. ಅಕ್ಕ ವಾಲಿ ಮ್ಯಾಲ ಹಾಲ ಇಟ್ಟ ಹೋಗ್ಯಾಳ ಬಾವಿ ನೀರಿಗೆ.
ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕೆಗೆ. ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕೆಗೆ. ಒಲೆ ಮೇಲ ಹಾಲ ಏಟ ಹೋಗ್ಯಾಳ ಬಾವಿಯ ನೀರಿಗೆ. ಅಕ್ಕ ಒಲೆ ಮೇಲ ಹಾಲ ಏಟ ಹೋಗ್ಯಾಳ ಬಾವಿಯ ನೀರಿಗೆ.
ಮಾಯಮ್ಮ ದೇವಿ ಮಮಕಾರ ಬಾಳ ಸಾಕಿದ ಬೆಕ್ಕಿಗೆ.
ಅಕ್ಕ ಮಾಯವನ ಮಾಮಕಾರ ಬಾಳ ಸಾಕಿದ ಬೆಕ್ಕಿಗೆ ಒಲಿ ಮ್ಯಾಲ ಹಾಲ ಇಟ್ಟ ಹೋಗ್ಯಾಳ ಬಾವಿ ನೀರಿಗೆ. ಅಕ್ಕ ಒಲಿ ಮ್ಯಾಲ ಹಾಲ ಇಟ್ಟ ಹೋಗ್ಯಾಳ ಬಾವಿಯ ನೀರಿಗೆ.
ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕಿಗೆ. ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕಿಗೆ. ಒಲೆ ಮ್ಯಾಲ ಹಾಲ ಇಟ್ಟ ಹೋಗ್ಯಾಳ ಬಾವಿಯ ನೀರಿಗೆ. ಅಕ್ಕ ಒಲೆ ಮ್ಯಾಲ ಹಾಲ ಇಟ್ಟ ಹೋಗ್ಯಾಳ ಬಾವಿಯ ನೀರಿಗೆ.
ಹಸದ ಬೆಕ್ಕ ಹಣಿಕಿ ಹಾಕ್ಯಾದ ಹಾಲಿನ ಗಳಿಗೆ.
ಹೌದ್ ಹೌದಾ?
ಅವತಾರು ಬೀರಪ್ಪ ಆಟ ಮುಗಿಸಿ ಬಂದನು ಮನೆ ಕಡೆಗೆ. ಅವತಾರು ಬೀರಪ್ಪ ಆಟ ಮುಗಿಸಿ ಬಂದನು ಮನೆ ಕಡೆಗೆ. ಹೆಂಗಾಲ ಹಿಡುದು ಗ್ವಾಡಿಗೆ ಹೊಡೆದ ತಗದದ ನಾಲಿಗೆ.
ಹಿಂಗಾಲ ಹಿಡದು ಗ್ವಾಡಿಗೆ ಹೊಡೆದ ತಗದದ ನ್ಯಾಲಿಗೆ.
ಕಾಲ ಹಿಡುದು ಗ್ವಾಡಿಗೆ ಹೊಡೆದ ತಗದದ ನಾಲಿಗೆ.
ಹಿಂಗಾಲ ಹಿಡದು ಗ್ವಾಡಿಗೆ ಹೊಡೆದರ ತಗದದ ನ್ಯಾಲಿಗೆ.
ಅಕ್ಕ ಮಾಯವ ಬರುವುದು ನೋಡಿ ಒಗದನ ಹಾದಿಗೆ. ಬೀರಪ್ಪ ಅಕ್ಕ ಮಾಯವ ಬರುವುದು ನೋಡಿ ಒಗದನ ಹಾದಿಗೆ.
ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕಿಗೆ. ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕಿಗೆ. ಒಲಿ ಮೇಲ ಹಾಲ ಏಟ ಹೋಗಲ ಬಾವಿಯ ನೀರಿಗೆ. ಅಕ್ಕ ಒಲಿ ಮೇಲ ಹಾಲ ಏಟ ಹೋಗಲ ಬಾವಿಯ ನೀರಿಗೆ.
ಮುತ್ತಿನ ಶೀರಿಗೆ ಒಪ್ಪ್ಯಾದ ಗೆಳತಿ ಮೊಗನ್ಯಾನ ಮೊಗನಾಥ. ಮುತ್ತಿನ ಶೀರಿಗೆ ಒಪ್ಪ್ಯಾದ ಹುಡುಗಿ ಮೊಗನ್ಯಾನ ಮೊಗನಾಥ. ಅಡಿಯ ಮಾಡಿಕೊಂಡ ಗುಡಿಗೆ ಬಾರ ಹಾಕೂನು ಸುತ್ತ. ನೀ ಅಡಿಯ ಮಾಡಿಕೊಂಡ ಗುಡಿಗೆ ಬಾರ ಹಾಕೂನು ಸುತ್ತ.
ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕಿಗೆ. ಮಾಯಮ್ಮ ದೇವಿಯ ಮಮಕಾರ ಬಾಳ ಸಾಕಿದ ಬೆಕ್ಕಿಗೆ. ಒಲಿ ಮೇಲ ಹಾಲ ಏಟ ಹೋಗಲ ಬಾವಿಯ ನೀರಿಗೆ. ಅಕ್ಕ ಒಲಿ ಮೇಲ ಹಾಲ ಏಟ ಹೋಗಲ ಬಾವಿಯ ನೀರಿಗೆ.
ಕಚ್ಚಿ ಹಾಕಿ ಶಿಂಬಿ ಸುತ್ತಿ ಎಟ್ಟಾಳ ತಲೆಗೆ. ಮುಂಡಿಲೆ ಹೊಡೆದು ಶಿಂಬಿ ಮ್ಯಾಲ ಒತ್ತಾಳ ಬಿಂದಿಗೆ. ಅವಸರ ಮಾಡಿ ಏರಿ ಬಂದೋಳು ಬಾವಿಯ ಪ್ಯಾಂಟುನಿಗೆ.
ಅವಸರ ಮಾಡಿ ಏರಿ ಬಂದಳು ಬಾವಿಯ ಪ್ಯಾಂಟುನಿಗೆ.
ಅವಸರ ಮಾಡಿ ಏರಿ ಬಂದೋಳು ಬಾವಿಯ ಪ್ಯಾಂಟುನಿಗೆ.
ಅವಸರ ಮಾಡಿ ಏರಿ ಬಂದಳು ಬಾವಿಯ ಪ್ಯಾಂಟುನಿಗೆ.
ಸೊತ್ತಗಟ್ಟಿ ಎತ್ತಾದ ಮಂದಿ ಎತ್ತಾದ ನೆದರಿಗೆ. ಏ ಸೊತ್ತಗಟ್ಟಿ ಎತ್ತಾದ ಮಂದಿ ಎತ್ತಾದ ನೆದರಿಗೆ.
ಮಾಯಮ್ಮ ದೇವಿಯ ಮಮಕರ ಬಾಲ ಬೆಕ್ಕಿಗೆ, ಮಾಯಮ್ಮ ದೇವಿಯ ಮಮಕರ ಬಾಲ ಸಾಕಿದ ಬೆಕ್ಕಿಗೆ, ಒಲಿ ಮೇಲ ಹಾಲ ಏಟ ಹೋಗಳ ಬಾವಿಯ ನೀರಿಗೆ, ಅಕ್ಕ ಒಲಿ ಮೇಲ ಹಾಲ ಏಟ ಹೋಗಳ ಬಾವಿಯ ನೀರಿಗೆ.
ಮಂದಿ ಸರಸಿ ಮಾರಿ ನೋಡಿ ಬಂದಳ ಶೆಟ್ಟಿಗೆ, ಹತ್ತಿದ ಬಿಂದಿಗೆ ತೆಳಗ ಇಳುವಿ ಬೈತಾಳ ಮಂದಿಗೆ.
ಹೌದ್ ಹೌದಾ?
ಹತ್ತಿದ ಬಿಂದಿಗೆ ತೆಳಗ ಇಳುವಿ ಕೇಳ್ಯಾಳ ಮಂದಿಗೆ. ಕರೆ ಹೇಳರಿ ಯಾರ ಹೊಡೆದಿರಿ ನನ್ನ ಬೆಕ್ಕಿಗೆ?
ಕರೆ ಹೇಳರಿ ಯಾರ ಹೊಡೆದಿರ್ ನನ್ನ ಬೆಕ್ಕಿಗೆ?
ಕರೆ ಹೇಳರಿ ಯಾರರಿ ಹೊಡೆದಿರಿ ಮಾಯವನ ಬೆಕ್ಕಿಗೆ?
ಕರೆ ಹೇಳರಿ ಯಾರ ಹೊಡೆದಿರ್ ಮಾಯವನ ಬೆಕ್ಕಿಗೆ?
ಒಬ್ಬರ ಕೊಬ್ಬರು ಮಾರಿಯ ನೋಡಿ ಶರದರ ಬೈಲಿಗೆ, ಒಬ್ಬರ ಕೊಬ್ಬರು ಮಾರಿಯ ನೋಡಿ ಶರದರ ಬೈಲಿಗೆ.
ಮಾಯಮ್ಮ ದೇವಿಯ ಮಮಕರ ಬಾಳ ಮಾಕಿದ ಬೆಕ್ಕಿಗೆ, ಮಾಯಮ್ಮ ದೇವಿಯ ಮಮಕರ ಬಾಳ ಸಾಕಿದ ಬೆಕ್ಕಿಗೆ, ಬಲಿ ಮೇಲ ಹಾಲ ಏತ ಹೋಗಳ ಬಾವಿಯ ನೀರಿಗೆ, ಅಕ್ಕ ಒಲಿ ಮೇಲ ಹಾಲ ಏತ ಹೋಗಳ ಬಾವಿಯ ನೀರಿಗೆ. ಹಟ್ಟು.
ಅಲ್ಲಿ.
ಎಲ್ಲಿ ಹೋದ್ರ ಮೊಮ್ಮಕ್ಳು ಲಗ ಹೊಡೆಯವ್ರು?
ಅಲ್ಲಿ ನೋಡಿ, ಹಿಂದಾರೆ ನೋಡು.
ಗಪ್, ಎಲ್ಲಿ ಹೋದ್ರ ನೋಡ್, ಎಲ್ಲಿ ಹೋದ್ರಿ, ಎಲ್ಲಿ ಹೋದ್ರಿ? ಇಲ್ಲಿ ಮೊಮ್ಮಕ್ಕಳ ನಿಮ್ಮ ಲಗ ಮನ್ಯಾಗ ನಮ್ಮ ಆಯಿ ಹೊಡಿತಾಳ, ಈ ಲಗ ಹೊಡ್ರಿ. ಇವ್ರು ಬಂದನ್ ಬಂದನ ಆ ಮೇಳಾರ ಅವ್ರು ಲಗ ಹೊಡಿತಾರ, ಇವ್ರು ಮೊಮ್ಮಕ್ಳು ಲಗ ಹೊಡಿತಾರ. ಗೌಡ್ರ, ನಿಮ್ಗೆ ಇನ್ನೊಂದು ಮಾತು ಕೇಳ್ತೇನ್ರಿ.
ಕೇಳ ಕೇಳು.
ಇವ್ರು ರೊಕ್ಕ ಕಿಶೆದಾಗ ಇಟ್ಕೊತೀನಿ ಗಪ್. ಹೌದು.
ಏಟವು?
ಎಟ್ಟದಾವ್ರಿ? 20. ಇನ್ನೊಂದು 30 ಹಾಕ್ರೆ ಒಂದು ಅರ್ಧ ಬರ್ತೈತಿ.
ಗೌಡ್ರ, ಇವ್ರಿಬ್ರು ಇಟ್ ಲಗ ಹೊಡಿದು ಹಿಂಗ ಲಗ ಹೊಡಿದು ಗೋಟ್ ನಿಂದ್ರದು ಯಾಕೆ ಮಾಡಕತ್ತಾರ? ನಿಮ್ ಕೂನ್ ಆಗತ್ತೇನ್ರಿ?
ಯಾಕ?
ಈ ಊರಾಗ ಯಾರ ಪೌನಾರ್ ಇದ್ದಂಗ ಕಾಂತಾರು, ಮಾಮ ಇದ್ದಂಗ ಕಾಂತಾರ, ಮಾಮನ ಮುಂದೆ ಹವಾ ಮಾಡ್ಕೊಳ್ಳೋರು ಮೊಮ್ಮಕ್ಕಳು. ಮಗಳು ಕೊಡ್ತಂದಾನ ನಿಮಗ, ಹೆಣ್ಣು ಕೊಡ್ದಿಲ್ಲ ನಿಮಗ, ಹೊತ್ತು ನೋಡ್ರೆ ಮಣ್ಣು ಕೊಡ್ತಾನವ. ಹವಾ ಮಾಡ್ಕೊಳ್ಳೋರು ಮಾಮನ ಮುಂದೆ ಮೊಮ್ಮಕ್ಕಳು ಇವ್ರು.
ಇರ್ಲಿ.
ಗಂಟಿ ಸರ್ ನೋಡಿನ್ರಿ ಹೆಂಗ್ರಿ ಇವ್ರ ಲಗ ನಮ್ಮ ಆಯ್ ಹೊಡಿತಾಳ ಅಂತ ಹೇಳಿನ್ರಿ. ನನ್ ಲಗ ಹೊಡಿಕ್ ಬಿರಿ ಐತ್ರಿ, ತಲೆ ಹಚ್ಚಿ ಹೊಡಿಬೇಕ್ರಿ ಟೇಜಿಗೆ. ಹೌದು.
ಇಲ್ಲೇ ನಿಲ್ಲ, ಇಲ್ಲೇ ಇಲ್ಲೇ ನಿಲ್ಲ, ನಿಲ್ಲ, ಇಲ್ಲೇ ನಿಲ್ಲ, ಇಲ್ಲೇ ನಿಲ್ಲ.
ನಮ್ಮ ನಿಮ್ಮ ಸರ್ಗಳ ಮಗಲ್ ನಿಂದ್ರಾಕ ಅಂಜಿಕ್ ಬರುತ್ತೆ.
ಹಲೋ, ಹಲೋ. ಹಲೋ ಹಲೋ ಹಲೋ.
ಚಲೋ ಇದ್ದಿದ್ ನೀವು ತೋರಿ, ಸುಮಾರು ನನ್ ಕೊಡ್ರಿ. ಏ ರೊಕ್ಕ ತಾಲೆ.
ಏ ಕೊಡ, ಏ ರೊಕ್ಕ ಕೊಡ, ರೊಕ್ಕ ಕೊಡ, ಏ ರೊಕ್ಕ ಕೊಡ, ರೊಕ್ಕ ಕೊಡ.
ನನ್ನ ಕಂಡಪಟ್ಟಿ 10 ರೂಪಾಯಿ ಬಿದ್ದಾವ ತುಡುಗ್ ಮಾಡ ಮೊಮ್ಮಗ ರೊಕ್ಕ.
ಅದಕ್ಕ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮ ತಿಗಣಿ ಬಿದ್ರಿ ಮಾಳುವರಿಗೆ.
ಇಲ್ಲ ತನ್ನ.
ಬಹಳ ಅದ್ಭುತವಾಗಿ ಮಾತನಾಡ್ತಕ್ಕಂತ ಮುತ್ತು ರಕ್ಷತನ ಮ್ಯಾಲಿನೊಳಗ ಸತ್ತಿ ಊರು ಬಸ್ಸು.
ಹೌದು.
ಇಲ್ಲಿ ಯಾರಪ್ಪ ಅಂತ ಕೇಳಿದ್ರ ಈ ಮ್ಯಾಳದೊಳಗ
ಇಲ್ಲ, ಇಲ್ಲ.
ಹೊಡಿತ ಗ್ಯಾಪಿಗೆ ಮೊಮ್ಮಗನ.
ಹೇಳ್ತಾರ ಹೇಳ್ತಾರ.
ಅದಕ್ಕ
ಸರ್, ತಗನಿ ಬಿದ್ರಿ, ತಗನಿ ಬಿದ್ರಿ ಮೊಮ್ಮಗನ ಅದ.
ತಿಗಣಿ ಬಿದ್ರಿ ಹನುಮಂತ.
ತಿಗನಿ ಬಿದ್ರ್ಯಾಗ ತಗನಿ ಹಾಕೊಂಡ್ ಹೆಗಲಿಗೆ ಹೋಗಿ ಮೂರ್ ಮಂದಿನ ಹೊಡೆದಾರ ಅಲ್ಲಿ.
ಅದಕ್ಕ
ಊರೊಬ್ರು ಕೊಳ ಮೊಮ್ಮಗ ಇವ.
ಏ ತಮ್ಮ.
ಹೌದು.
ಹಂಗನ್ಬೇಡ ಮಾಳುಗ.
ತಪ್ಪ ಅರೆ.
ಇಲ್ಲಿ ಕೇಳ ಹನುಮಂತ.
ಹೌದು.
ಮಾಳು ಅಂದ್ರ ಸಾಮಾನ್ಯ ಅಲ್ಲ ತಮ್ಮ.
ಹೌದು.
ಕಾಡಬಾರದನ್ನ ಕಾಡಿದ, ಬೇಡಬಾರದನ್ನ ಬೇಡಿದ ಯಾರ? ಗುರು ಬೀರಾಣ ದೇವ್ರು.
ಬೀರ್ ದೇವ್ರ.
ಅಂತ ಹೊತ್ತಿನೊಳಗ ಹೆಗಲಿಗೆ ಕಂಬಳಿ,
ಹೌದು. ಹೌದು.
ಕೈಯಾಗ ಕಂಚಿನ ಗಿಂಡಿ, ಬಂಡಾರ್ ಚೀಲ ತಗೊಂಡು ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲ ತಂದಾವ ಯಾರಂತ ಕೇಳಿದ್ರ?
ಹೌದಪ್ಪ ಹೌದು. ಶರಣ ಮಾಳಿಂಗರಾಯ.
ಹನುಮಂತ ಇವನು ಮಾಳಿಂಗರಾಯ.
ನಾನ ಮೊಮ್ಮಗನ ಮಾಳಿಂಗರಾಯ. ಏನ್ ಕೂನೈತ್ ನಿನಗ? ಒಂದ್ ಬರೀ ಎಮ್ಮಿ ಹಾಲು ತೊಂಬಾನಿ.
ಏ ಎದ್ದಿಲ್ಲ, ನೀ ಎದ್ನಿಲ್ಲ ಹನುಮಂತ.
ಎದ್ರ ಮೊಮ್ಮಗ.
ಏ ಹನುಮಂತ, ನೀ ಎದ್ನಿಲ್ಲ.
ಇವ್ ಲಂಕಾಕ್ ಹೋಗಿ ಸೀತಾನ್ ತೊಂಬ.
ಎಲ್ಲ ಮಾಳು.
ಹಾ ರೀ.
ನೀ ಹುಲಿ ಹಾಲು ತಂದಿರ್ಬೇಕ.
ಇವೇನ್ ತಂದನ್ರಿ?
ಅವ ಏನ್ ತಂದಾನಪ್ಪ ಅಂತ ಕೇಳಿದ್ರ 10 ತಲಿ ರಾವಣ.
ಹೌದು.
ಈಗ ಹೇಳಿದ್ರಲ್ಲ ನೇಮ. ಇವತ್ತೇನು ವಿಷಯ ನಡೆದೈತೆ ಅಂತ ಕೇಳಿದ್ರ ನೇಮ ಮತ್ತು ನಾಮ ನಡೆದದ.
ಹೌದು.
ನೇಮ ಮಾಡಿದ ಯಾರ? ಹಿಂದ ರಾಮಾಯಣದೊಳಗ ರಾಮ ಲಕ್ಷ್ಮಣ ವನವಾಸಕ್ಕೆ ಹೋಗಿದ್ರು. ವನವಾಸಕ್ಕೆ ಹೋದ ಹೊತ್ತಿನೊಳಗ ಬಹಳ ಸುಂದರವಾಗಿರ್ತಕ್ಕಂಥ ವಿಷಯವನ್ನ ಮಾರ್ಮಿಕವಾಗಿ ನೇಮದ ಬದ್ದಲ ಸ್ಪಷ್ಟವಾಗಿ ಹೇಳಿ ಮಂದಿ ತಲೆ ಒಳಗ ಉಳಿಯುವಂಗ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರ ಬೂದ್ಯಾಳದ ಸಿದ್ದು ಮಾಸ್ತರ್ಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹಾ, ಹಾ, ಹಾ. ಹೌದಪ್ಪ.
ಹೌದು, ಹುಲಿ ನಾಡಬೇಕ. ಹಂಗ ನೋಡ್ರಿ, ಇವತ್ತು ಆಲಕನೂರು ಕುದುರೆ ಹಂಗ ಕುಣತದಲ್ಲ, ಡೊಳ್ಳಿನ ಹಾಡಿನ ಒಳಗ ಆಲಕನೂರು ಕುದುರೆ ಹಂಗ ಕುಣಿತಾ ಮಾಡ ಉತ್ತರ ಕರ್ನಾಟಕದ ಹುಲಿ ಸಿದ್ದು ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಸಿದ್ದು ಅವರಿಗೆ ಜೋರಾದ ತಮ್ಮ.
ಹೌದಾ.
ಹಾಡಬೇಕು ಹಾಡಬೇಕ, ಕುಣಿಬೇಕು ಕುಣಿಬೇಕ.
ಹಾಲಕ್ಕನ್ನೋದು ಕುದುರೆ ಟಕ್ ಬುಕ್ ಟಕ್ ಬುಕ್
ತಕ್ಕ ದಿನ ತಕ್ಕ ದಿನ ಹೋಗ್ಬೇಕು.
ಹಿಂಗ್ ಹೋಗ್ಬೇಕು, ಕಾಟ ಕುದುರೆ ಹೋದಂಗ.
ಹಂಗ ಮಾಳು.
ಹೌದು.
ಲಕ್ಷ್ಮಣ ರೇಖೆ ಹಾಕಿದ್ದ.
ಹೌದು, ರೇಖೆ ಗೆರಿ ಹೊಡೆದಿದ್ದ.
ಸೀತಾಗ ಹೇಳಿದ್ದ.
ಏನತ್ರಿ?
ಈ ರೇಖೆ ದಾಟಿ ಎಲ್ಲೇರೆ ನೀ ಹಾದಿ ಅಂದ್ರ ಈ ನಿಯಮವನ್ನ ನೀ ಬಿಟ್ಟು ಹೋದೆ ಅಂದ್ರೆ ಅದು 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 ಧರ್ಮ ಅಲ್ಲ ಅಂತ ಹೇಳಿದ್ದ.
ಹಾ ಹಾ ದಾಟಿ. ಹೇಳಿದ ಹೇಳಿದ.
ಧರ್ಮದಿಂದ ನಿಯಮ ಕೊರದು ಹೋಗಿದ್ದ.
ಹೌದಾ?
ಲಕ್ಷ್ಮಣ ಹಾದ, ರಾಮ ಸೀತಾನ, ರಾಮ ಜಿಂಕೆಯನ್ನು ಹುಡುಕ್ಲಿಕ್ಕೆ ಮುಂದಾದ. ಬರೆದು ಹೊತ್ತಿನೊಳಗೆ ಸೀತಾ ಹೇಳ್ತಾಳ, ಏ ಲಕ್ಷ್ಮಣ, ಎಷ್ಟೊತ್ತಿರ್ತೀವ ಇಲ್ಲಿ ನನ್ನ ತಕ, ನನ್ನ ಗಂಡ ಇನ್ನೂ ಬಂದಿಲ್ಲ, ನೋಡ್ಕೊಂಡು ಬರಗ.
ಏನಂತ? ಹೌದು.
ಬಂಗಾರದ ಜಿಂಕಿ ಏನ್ ಮಾಡಕೈತೆ ಅಂದ್ರೆ ನನಗೆ ಬೈಸೈತಿ, ಬೇಕಾಗೈತಿ, ನೋಡ್ಕೊಂಡ್ ಬರಗಂದಾಗ ಲಕ್ಷ್ಮಣ ಗೆರಿ ಕೊರದು ಹೇಳಿ ಹೋಗ್ತಾನ, ಇದು ನನ್ನ ದಾಟಿ ಎಲ್ಲರ ಜರ್ನಿ ಹಾದಿ ಹಾದಿ ಅಂದ್ರೆ ನೀ ಏನ್ ಮಾಡಿದಂದ್ರ ನೇಮನ್ನು ಪಾಲಿಸಲಿಲ್ಲ ಅಂದ್ರೆ ನಿನ್ನ ಕುತ್ತೈತೆ ಅಂತ ಹೇಳಿ ಲಕ್ಷ್ಮಣ ಹಾದ.
ಹೌದು.
ಭವತಿ ಭಿಕ್ಷಾಂದೇ ಹತ್ತು ತಲಿ ರಾವಣ ಬಂದ್ ಭಿಕ್ಷಾ ಬೇಡಿದ.
ಹೌದು.
ಸೀತಾಗ ಮಾತ್ರ ಗೆರಿ ಹಂಗ ಕಾಣ್ತಿತ್ತ ಅಂತ ಕೇಳಿದ್ರ ಮಲ್ಲಿಗೆ ಹೂವಿನ ಹಂಗ ಕಾಣ್ತಿತ್ತು.
ಹೌದು.
ಹೊರಗಿದ್ದ ದುಷ್ಟ ಅಧಿಕಾರಿಗಳಿಗೆ ಹೆಂಗ ಕಾಣ್ತಿತ್ತು ಅಂತ ಕೇಳಿದ ದುಷ್ಟರಿಗೆ ಬೆಂಕಿ ಗೆರಿ ಕಾಣ್ತಿತ್ತು, ಬೆಂಕಿ ಗೆರಿ. ರಾವಣ 3 ಫೂಟ್ ಆಚೆ ಕಡೆ ನಿಂತಿದ್ದ, ಕಾವು ಬಡಿತಿತ್ತ ಗೆರಿದ, ಗೆರಿದ ಸುಡು ಕಾವು ಬಡಿತಿತ್ತ. ಭಿಕ್ಷಾಂದೆ ಅಂದಾಗ ಬಾ ಅಂತ ಹೇಳಿ ಮುತ್ತು ರತ್ನ ತೆಗೆದುಕೊಂಡು ಸೀತಾ ಬಂದ್ರ ಹತ್ತು ತಲ್ಲಿ ರಾವಣ 3 ಫೂಟ್ ಒಳಗೆ ಬರಕಾಗ್ಲಿಲ್ಲ. ಇದು ಧರ್ಮದಿಂದ ನೀ ಭಿಕ್ಷಾಂದೆ ಅಂತ ಬೇಡ ನೀಡಬೇಕಂದಾಗ ಸೀತಾ ಮಾತೆ ನೇಮ ಏನ್ ಮಾಡಿದಳು ಅಂತ ಕೇಳಿದ್ರ ನೇಮವನ್ನು ಮರೆತ ಗೆರಿ ದಾಟಿದಳು.
ಏನಪ್ಪ? ಹೌದು.
ತನ್ನ ಕುತ್ತನ್ನು ತಾನ ಪಡೆದುಕೊಂಡಳು.
ಹೌದಪ್ಪ, ಹೌದು.
ಹತ್ತು ಆದ್ರೂ ಕೂಡ ಅಂತ ಸೀತಾಮಾತೆಯನ್ನು ಹುಡುಕಿ ಸೋದು ಮಾಡಿ ರಾಮನಿಗೆ ತಂದು ಒಪ್ಪಿಸಿದವ ಇಲ್ಲಿ ಒಬ್ಬ ಹನುಮಂತ ಬಂದಾನಪ್ಪ. ಇವ್ ಮುಗುಳು ಕುಡ್ದು ಹನುಮಂತ ಇವ.
ಇವು ಸೋದ್ ಮಾಡಿ ಇವ್ ತಂದ ಮೊಮ್ಮಗ ಇವ.
ಇವ ತಂದಾನ.
ಇವ್ ತಂದಿಲ್ರಿ, ಅವ್ ಹನುಮ ತಗೊಂಬಂದಾನ.
ಅವ ತಂದಾನ.
ನಿಮ್ಗೊಂದ್ ಗೌಡ ನಿಮ್ಮ ಸರ್, ನಿಮ್ಗೊಂದ್ ಮಾತು ಹನುಮ ಸೋದ್ ಮಾಡಿ ತಗೊಂಬಂದಾನ ತಂದ.
ಹೇಳ ಹೇಳ ಹೇಳ.
ಈ ಹನುಮ ಇವಾಗ ಬಾಲ್ ಎಲ್ಲೈತ್ರಿ?
ಖರೆ ಇದ್ರೊಳಗ ಮಾಳು ಮಾಳು ಏ ಮಾಳು, ನೀ ಇದ್ರಾಗ ಗೆದ್ದಿ ಬಾರು.
ಇವ್ ನೋಡಿ ಹಾಕತ್ತಾಡ್ರಿ.
ಏ ಒಂದ್ಸರಿ ಚಪ್ಪಾಳೆ ತಟ್ರಿ. ಮಾತಿನ ಒಳಗ ಹನುಮಂತ ಹನುಮಂತನ ಕಿತ್ತ ಮಾಳಿಂಗರಾಯನ ಹುಲಿ ಹಾಲ ತಂದ ಅವ ತಮ್ಮ.
ಹೆಚ್ಚಾದ. ಎಟ್ಟಾಗ್ಲಿ ವರ್ಷ ದೀಪಾವಳಿಗೆ ಹುಲಿಜಂತ್ಯಾಗ ಮುಂಡಾಸ್ ಬರ್ತದ ನನಗ.
ಹೌದ್ ಹೌದ್ ಹೌದ್, ಇವು ವರ್ಷಕ್ಕೆ ಏನು ಬರ್ತೈತಿ?
ನಿನಗೇನ್ ಬರ್ತೈತಿ ವರ್ಷಕ್ಕೊಮ್ಮೆ?
ಇಲ್ಲಿ ಕೇಳ.
ವಡಾಪಾವ್ ಬರ್ತಿರ್ಬೇಕು ನಿಮಗ.
ಹನುಮಂತ ಇಲ್ಲಿ ಕೇಳ.
ಏನ್ರಿ?
ಏನಪ್ಪಾ ಅಂತ ಕೇಳಿದ್ರ ಮಳುವ ಇವಾಗೇನು ಬರ್ತೈತೆ ಅಂತ ಕೆರೆ.
ಹೌದ್.
ರಾಮ ಭಕ್ತ, ರಾಮನ ಭಕ್ತ ನಿಜವಾಗಿಯೂ ಹನುಮಂತನಿ ಇದ್ದಪ್ಪ ಅಂತ ಕೇಳಿದ್ರ ರಾಮ ಎಲ್ಲದಾನ ಅಂತ ತೋರ್ಸಂದಾಗ ತನ್ನ 10 ಬೆರಳಿನಿಂದ ಎದೆಯನ್ನ ಸೀಳಿ ರಾಮನ ತೋರಿಸಿದವ ಯಾರಂತ ಕೇಳಿದ್ರೆ ಈ ಹನುಮಂತ.
ಇವಂಗೂ ಒಂದ್ ಚಪ್ಪಾಳೆ ಹೊಡ್ರಿ. ಹೌದ್.
ಇಲ್ಲ, ಯಾಕಂದ್ರ ತಾನಾಗಿ ಒಪ್ಕೊಂಡ್ ಸರ್, ಒಪ್ಕೊಂದಿಲ್ರಿ.
ಹೌದ್.
ಹಿಂಗ ವಿಷಯಕ್ಕೆ ವಿಷಯ ಟಕ್ಕರ್ ಕೊಟ್ಟ ಹಾಡ ಹಾಡವ ಯಾರಂತ ಕೇಳಿದ್ರ ಇವತ್ತ ಹಾಲು ಮತದೊಳಗ ಅರ್ಬಾಟ್ಲೆ ಹಾಡವ ಯಾರಂತ ಕೇಳಿದ್ರ ಅರಟಾಳ ಕಲ್ಮೇಶ. ಮಾತಿನ ಮುತ್ತಿನಂಗ ಡೊಳ್ಳಿನ ಹಾಡಿನಾಗ ಮಾತಾಡವ ಸೋನ್ಯಾಳ ಹನುಮಂತ ಗೌಡ.
ಹೌದು. ಗೌಡ್ರು.
ಶಾಂತಲೆ ಹಾಡವ ಯಾರಂತ ಕೇಳಿದ್ರ ಶಂಕನಾಳ ಗುರುನಿಂಗ.
ಹೌದಪ್ಪ, ಹೌದು.
ಇನ್ನ ಮಾಳಿಗರಾಯನ ಮಠವಲ್ಲಿ ಒಳಗ ಹೆಬ್ಬುಲಿ ಹೆಂಗ ಹಾಡಕ್ ಹೆಣ್ಮಕ್ಳು ಯಾರಂದ್ರ ಮುಗುಳಿಯಾಳ ಸುಮಿತ್ರ.
ಹಾ, ಹಾಲು ಮತ್ತದ ಹಬ್ಬುಲಿ.
ಬಂಡಾರ ಮೈಮನ್ನ ಜಗಕ್ಕೆ ಸಾರುವಂಗ ಹಾಡಿದಕ್ಕಿ ಅಕ್ಷತಾ ಮುತ್ತೂರ್.
ಹೌದಪ್ಪ ಹೌದು.
ಘರ್ಷನ್ಯಾಗ ಗೂಟ ಬಡ್ದಂಗ ಹಾಡಾವ ನಮ್ಮ ಸಿದ್ದುವನ ಬೂದಿ ಆಳಗ ಒಂದ್ಸರ ಜೋರಾದ ಚಪ್ಪಾಳೆ ಸರ್.
ಯಾರು? ಹೌದಪ್ಪ ಹೌದು.
ಹಿಂಗ ಬರ್ಬೇಕು ಹಾಡಿಕಿ.
ಸೊನ್ಯಾಳ ಹನುಮಂತ ಗೌಡ್ರು ಇವರು, ಬೂದ್ಯಾಳ ಸಿದ್ದು ಗೌಡ್ರು ಇವರು.
ಇಬ್ರು ಗೌಡ್ರ ಮಲವು ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ನಡೆಸಿದಿರಿ.
ಹೌದು, ಅವರು ಗೌಡ್ರು ಇವರು ಗೌಡ್ರು. ಹೌದು
ಅದಕ್ಕೆ ಈ ಈ ಮನೋಜ್ ಏನಪ್ಪ ನಿನ್ನ ಹೆಸರು?
ಹಾ ಮನೋಜ್ ಸರ್.
ಮನೋಜ, ನಿಂದು ಹೇಳಿಲ್ಲ ತಪ್ಪು ತಿಳ್ಕೊಬೇಡ ತಮ್ಮ, ಮುಂದಿನ ಸಂದಿಗೆ ನಿಂದ ಹೇಳ್ತೇನೆ, ವೇಳೆ ಬಾಳ ಆಗ್ಯದ.
ಹೌದು.
ಅದಕ್ಕ ಇಲ್ಲಿ ಡಗ್ಗ ಬಾರಿಸ್ತಕ್ಕಂತ ಯಾರಪ್ಪ ಹೆಸರು ಹೇಳ?
ಬೀರುವಣ್ಣ ಆಯರಿ.
ಬೀರೋಣ. ಬಹಳ ಸುಂದರವಾಗಿ ಬಾರಿಸಿಯಣ್ಣ.
ಹೌದು
ಹಿಂಗ ನಿಂದ ಏನಾಗಿದ್ರೆ ಗತ್ ಹೋಗ್ಬೇಕನ್ನ.
ಹೌದು.
ಗತ್ ಹೆಂಗ್ ಇರ್ಬೇಕಂತ ಕೇಳಿದ್ರೆ ಮನ್ಯಾಗ ಏನಾದ್ರು ಗೊತ್ತಾಗದಂಗ ನಿನ್ ಗತ್ ಇಲ್ಲಿ ಇರ್ಬೇಕು.
ಹಾ, ಅವಾಗ ಗೊತ್ತಾಗ್ಲಾರ್ದಂಗ ನಿನ್ನ ಗತ್ತಿ ಇಲ್ಲಿರ್ಬೇಕು. ಅವಾಗ ಗೊತ್ತಾತದ ನಿನ್ನ ಪುಂಗಿ ಬಂದು.
ಅದಕ್ಕೆ ಇಲ್ಲಿ ಒಟ್ಟಾರೆಯಾಗಿ ಬಹಳ ಸುಂದರವಾಗಿ ಕಾರ್ಯಕ್ರಮ ನಡೆದವ. ಈಗ ಏನಪ್ಪಾ ಅಂತ ಕೇಳಿದ್ರೆ ಈಗಾಗಲೇ ನಮ್ಮ ಕಲಬುರ್ಗಿ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಉತ್ತರ ಕುಲ್ಲಾ ಮಾಡಿದ್ದಾರೆ ಯಾರಂತ ಕೇಳಿದ್ರೆ ಸಿದ್ದು ಬೂದಾಳ್ ಅವರು.
ಹೌದು ಹೌದು,
7 ಆಳು ಇತ್ತಂತ ಹೇಳ್ಯಾರ. 7ಕ್ಕಿಂತ ಕಡಿಮೆ ಐತೋ ಹೆಚ್ಚತ್ತ 7 ಇತ್ತಂದ್ರ ಸಭಾದೊಳಗ ಬಂದ ಸಿದ್ದು ಬೂದಿಯಾಳ ಹೇಳಿದ ಉತ್ತರ ಸರಿ ಐತೆ ಅಂತ ಹೇಳಿ ನೀವು ಒಪ್ಕೋಬೇಕು. ಇಲ್ಲ ಅಂದ್ರೆ ನಿನ್ನ ಪುಸ್ತಕ ತೆಗೆದುಕೊಂಡು ಬಂದ ರಾಯಬಾಗದ ಯೂಟ್ಯೂಬ್ದ ಹಾಲು ಮಾಸ್ತರ್ ಅವ್ನು ಬಂದು ತೋರ್ಸ್ಬೇಕು.
ತೋರಿಸ್ಬೇಕು. ಹಾ, ಇವರು ಆದ್ರಿಲ್ರಿ ಯೂಟ್ಯೂಬ್ದವ್ರು.
ಹಂಗ ಇಲ್ಲ, ಹಂಗ ಇಲ್ಲ. ಹಾ,
ನಿಮ್ಮದಿಂದ ಜಗಳ ಹತ್ತೈತಪ್ಪ, ಎಲ್ಲಿ ಬೇಕಾದು ಚಲೋ ಚಲೋ ಕಟ್ ಮಾಡುದು, ಸುಮಾರು ಬಿಟ್ಟು ಬಿಡುದು. ಮತ್ತೆ ಏನ್ ಮಾಡ್ತಾರೆ ಈಗ?
ಅದಕ್ಕ
ಸಿಂಬಾಲ್ ಕುಂಡಿಸ್ತಾರ, ಸಿಂಬಾಲ್.
ಇರ್ಲಿ.
ಇರ್ಲಿ.
ಹೌದು
ಯಾಕಂತ ಕೆರೆ ಇಂಗ್ಲೇಶ್ವರದಿಂದ ನಮ್ಮ ಅಮೋಗಿ ಬಂದಿದ್ದಾನೆ, ಬಹಳ ಸೂಕ್ಷ್ಮ ಹುಡುಗ.
ಹೌದು ಹೌದು.
ನೋಡಾಕ್ ಹೆಂಗದಾನ ಕೆರೆ ಪೈಲ್ವಾನ್ ನಂಗದಾನಪ್ಪ.
ಕುಸ್ತಿ ಆಡ್ತಾನನ್ರಿ?
ಹಾಡ್ತಾನ ಹಾಡ್ತಾನ ಹಾಡ್ತಾನ, ಹಗಲಿ ಬಿಟ್ಟಾನಿ ಕುಸ್ತಿ
ಹೌದು ಹೌದು.
ಇವತ್ತ ನೋಡು. ಅದಕ್ಕಿರ್ಲಿ.
ಹೊಯ್ದು.
ಒಟ್ಟಾರೆಯಾಗಿ ಅಮೋಗಿ ನಿನಗೂ ಕೂಡ ಹಾರ್ದಿಕವಾಗಿ welcome ಮಾಡ್ಕೋತಾ ಈಗ ಯಥಾ ಪ್ರಕಾರ ಇನ್ನು 4 ನುಡಿ ಚಾಲದ ಅಗದಿ ಫಸ್ಟ್ ಕ್ಲಾಸ್ ಹಂಗ ಆಡ್ಬೇಕು.
ಹೌದು ಸರ್.
ಒಂದ ಏನ್ ಹೇಳಾಕತ್ತಾರ ಇದಾ ಸಂದಿನೊಳಗೆ ಎಲ್ಲಾ ತಾಯಿಂದಿರದಾರ, ಎಲ್ಲಾರದಾರು. ಯಾರಪ್ಪ ಅಂತ ತಂದೆ ಬರಮನ ತಾಯಿ ಕೆಂಚಮನ ಪುಣ್ಯೋದರದಲ್ಲಿ ಹುಟ್ಟಿ ಬ್ರಿಟಿಷರ ರುಂಡವನ್ನ ಚೆಂಡಾಡಿತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯವನ್ನ ಸಿದ್ದು ಬೂದಿಯಾಳನ ಹಾಡಬೇಕಂತ ಕೇಳ್ಕೊಳಕತ್ತ.
ಹಾ,
ಇದೇ ಸನ್ನೆಗೆ.
ಇದ ಸಂದಿನ್ಯಾಗ 4 ನುಡಿ ಹಾಡಿ ಎಲ್ಲರಿಗೂ ಏನ್ ಮಾಡ್ಬೇಕಪ್ಪ ಅಂದ್ರ ಹುರ್ಪನ್ ಹಿಡಿಸ್ಬೇಕಂತಕ್ಕಂತ.
ಆಯ್ತು ಆಯ್ತು ಸರ್.
ಯಾಕಂದ್ರೆ ರಾಯಣ್ಣನ ಅಭಿಮಾನಿಗಳು ಬಹಳ ಮಂದಿದಾರೆ.
ಈ ಕ್ಯಾಲಿ ಮುಗಿಯನ.
ಬ್ರಿಟಿಷ್ ಅಧಿಕಾರಿ ಬಂದು ಕೇಳಿದ ಕೆಂಚವನ ಮುಂದೆ, ಏನ್ ನಿನಗೆ 10 ಎಕರೆ ಭೂಮಿ ಕೊಡ್ತೀನಿ, 10 ತಲಿ ಬೆಳ್ಳಿ ಹಾಕ್ತಿವಿ, ಬಂಗಾರ ಕೊಡ್ತೀವಿ, ರಾಯಣ್ಣನ ಕಿತ್ತೂರು ನಾಡಿನಿಂದ ಮನೆ ಹಾಕೊಂಡು ಸಂದಳಂತ. ಅವಾಗ ಕೆಂಚವ್ ಹೇಳಿದತ್ತ, ಏ ಕುಲಿಗೇಡಿ ಬ್ರಿಟಿಷ್ ಅಧಿಕಾರಿ, ಇದು ಏನಪ್ಪಾ ಅಂತ ಕೇಳಿದ್ರ ಹಗಲಿ ಬಾರದೊಳಗ ಮುಗುಲ್ ಹರಿದ ಮೇ ಮೇಲೆ ಬಿದ್ರು ಬಗಲೆತ್ತು ಕುಲ ಅಲ್ಲೋ, ಇದು ಕುರುಬರ ಕುಲ ಅಂತ ಹೇಳಿದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಓ ಹೌದು ಹೌದಪ್ಪ ಹೌದು, ಕರೆಯದ ಮಾತ.
ಹಂಗ ಅಂತ ರಾಯಣ್ಣ ಪದ್ಯವನ್ನ ಬಹಳ ಅದ್ಭುತಪೂರ್ವವಾಗಿ ನಾವೆಲ್ಲ ಯೂಟ್ಯೂಬ್ದಾಗ ಕೇಳಿದೆವು.
ಹೌದು,
ಯಾರು ಹಾಡೋದು?
ಗೌಡ್ರದು.
ಸಿದ್ದು ಬೂದಿಹಾಳ್ ಹಾಡೋದವರು.
ಹೌದು
ಈಗ ನಿನ್ನ ಹಾಡಕ್ ಕೇಳ್ಬೇಕಂತ ಎಲ್ಲರೂ ಬಯಸಿದಾರೆ.
ಹೌದು
ದಯಮಾಡಿ ಆ ಪದ್ಯವನ್ನು ಹಾಡಿ ಚಾನ್ಸ್ ಕಲಾ ಬಳಗಕ್ಕೆ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಆಯ್ತು,
ಹೌದು.
ಎಲ್ಲಿ ಯಾಕಪ್ಪ ಅಂತಂದ್ರ ಈಗಾಗಲೇ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಬಹಳ ಚಂದ ಪ್ರಸ್ತಾವನೆ ಮಾಡ್ಯಾರ.
ಯಾಕ್ರಿ? ಹೌದು.
ಈಗ ಮಾಯಮ್ಮ ದೇವಿ ಚಿಂಚಲಿ ಒಳಗ ನಡೆದಿರ್ತಕ್ಕಂಥ ಪದ್ಯ ನಡೆದದ.
ಹೌದು.
ಬೆಕ್ಕಿಗೆ ಹೊಡೆದಾನ ಬೀರ ದೇವರ.
ಹೌದು.
ಕರೆ ಮಾಯಮ್ಮಗ ಗೊತ್ತಿಲ್ಲ.
ಹೌದು.
ಊರನ ಮಂದಿಗೆ ಕೇಳಕತ್ತಾಳ.
ಏನತ್ರಿ?
ಯಾರು ಹೊಡೆದಿರಿ ಬೆಕ್ಕಿಗೆ ಅಂತ ಹೇಳಿ.
ಹೌದು.
ಹ್ಯಾಂಗ ಅಳತ್ತಾಳ?
ಹಾ.
ಕೇಳು.
ಬರ್ಲಿ.
ಬೆಕ್ಕಿಗೆ ತೆಕ್ಕಿಗೆ ಹೈಕೊಂಡು ಅಳತಾಳ, ಹೊಡ್ಕೊಂಡು ಮಾರಿಗೆ. ಏ ಚಿಂಚಲಿ ಮಾಯವ ಕಣ್ಣೀರ ತಂದಳು ಹೇಳುದು ಯಾರಿಗೆ?
ಆಹಾ.
ಚಿಂಚಲಿ ಮಾಯವ ಕಣ್ಣೀರು ತಂದಳು ಹೇಳುದು ಯಾರಿಗೆ? ಅರೇ ಹೇಳರಿ ಯಾರ ಹೊಡೆದಿರಿ ನನ್ನ ಬೆಕ್ಕಿಗೆ?
ಕರೆ ಹೇಳರೆ ಯಾರ ಹೊಡೆದಿರಿ ನನ್ನ ಬೆಕ್ಕಿಗೆ?
ಕರೆ ಹೇಳರಿ ಯಾರರಿ ಹೊಡೆದಿರಿ ಮಾಯವನ ಬೆಕ್ಕಿಗೆ?
ಕರೆ ಹೇಳರೆ ಯಾರ ಹೊಡೆದಿರಿ ನನ್ನ ಬೆಕ್ಕಿಗೆ?
ಹಣಿಯ ಗಂಟ ಹಾಕಿ ಬೀರಪ್ಪ ನೆತ್ತಿದ್ದ ಇದರಿಗೆ. ಹಣಿಯ ಗಂಟ ಹಾಕಿ ಬೀರಪ್ಪ ನಿಂತಿದ್ದ ಇದರಿಗೆ.
ಮಾಯಮ್ಮ ದೇವಿಯ ಮಮ ಕರಬಾಳ ಸಾಕಿದ ಬೆಕ್ಕಿಗೆ, ಮಾಯಮ್ಮ ದೇವಿಯ ಮಮ ಕರಬಾಳ ಸಾಕಿದ ಬೆಕ್ಕಿಗೆ, ಒಲಿ ಮೇಲ ಹಾಲ ಏಟ ಹೋಗಳ ಬಾವಿಯ ನೀರಿಗೆ, ಅಕ್ಕ ಒಲಿ ಮೇಲ ಹಾಲ ಏಟ ಹೋಗಳ ಬಾವಿಯ ನೀರಿಗೆ.
ಹೊಟ್ಟಿಲೆ ಹುಟ್ಟಿದ ಮಗನಿಗಿಂತ ತಿಳಿದಿದೆ ಹೆಚ್ಚಿಗೆ, ಶರುಗ್ನ್ಯಾಗ ಮರಿಯ ಮಾಡಿ ಮಾಡಿದೆ ಹಾಸಿಗೆ.
ಹೌದು.
ಹೊಟ್ಟಿಲೆ ಹುಟ್ಟಿದ ಮಗನಿಗಿಂತ ತಿಳಿದಿದೆ ಹೆಚ್ಚಿಗೆ, ಶರುಗ್ನ್ಯಾಗ ಮರಿಯ ಮಾಡಿ ಮಾಡಿನಿ ಹಾಸಿಗೆ.
ಹೌದು ಹೌದು.
ಕುರಿಯ ಹಿಂಡಿ ನ್ಯಾಗ ನಡುವ ಒಗದಾಳೋ ಬಡಿಗಿ.
ಕುರಿಯ ಹಿಂಡಿನ್ಯಾಗ ನಡುವ ಒಗದಾಳೋ ಬಡಿಗೆ.
ಕುರಿಯ ಹಿಂಡಿ ನ್ಯಾಗ ನಡುವ ಒಗದಾಳೋ ಬಡಿಗೆ.
ಕುರಿಯ ಹಿಂಡಿನ್ಯಾಗ ನಡುವ ಒಗದಾಳೋ ಬಡಿಗೆ.
ಬೆಕ್ಕಾದ ಪಾದ ಹಿಡ್ಕೊಂಡ ಬೀರಪ್ಪ ಆಗದಾಳ ಕಡಿಗೆ. ಬೆಕ್ಕಾದ ಪಾದ ಹಿಡ್ಕೊಂಡು ಬೀರಪ್ಪ ಆಗಂದಳ ಕಡೆಗೆ.
ಮಾಯಮ್ಮ ದೇವಿಯ ಮಮಕರ ಬಾಳ
ಸಾಕಿದ ಬೆಕ್ಕಿಗೆ,
ಮಾಯಮ್ಮ ದೇವಿಯ ಮಮಕರ ಬಾಳ
ಸಾಕಿದ ಬೆಕ್ಕಿಗೆ, ಒಲಿ ಮೇಲ ಹಾಲ ಏಟ ಹೋಗ್ಯಾಳ ಬಾವಿಯ ನೀರಿಗೆ. ಅಕ್ಕ ಒಲಿ ಮೇಲ ಹಾಲ ಏಟ ಹೋಗ್ಯಾಳ ಬಾವಿಯ ನೀರಿಗೆ.
ಅಕ್ಕ ತಮ್ಮನ ಮನಸ್ಸ ಮುರಿತಾದ ಮುಂದಿನ ಸಂದಿಗೆ. ನನ್ನಪ್ಪ ಬೀರಪ್ಪ ಶೆಟ್ಟಿಗೆ ಬಂದು ಮಾಯವನ ಮಾತಿಗೆ.
ಹೌದ್ ಹೌದಾ?
ಅಕ್ಕ ತಮ್ಮನ ಮನಸ್ಸು ಮುರಿತದ ಮುಂದಿನ ಸಂದಿಗೆ. ಅವತಾರ ಬೀರಪ್ಪ ಶೆಟ್ಟಿಗೆ ಬಂದು ಮಾಯವನ ಮಾತಿಗೆ. ಸಿಂದಿಗೆ ಭೂತಳಿ ಕ್ಯಾಲಿ ಗಣೇಶ ಹೊಂಟಂಗ ಚೌತಿಗೆ.
ಸಿಂದಿಗೆ ಬೋತಳಿ ಕ್ಯಾಲಿ ಗಣೇಶ ಹೊಂಟಂಗ ಚೌತಿಗೆ.
ಸಿಂದಿಗೆ ಭೂತಳಿ ಕ್ಯಾಲಿ ಗಣೇಶ ಹೊಂಟಂಗ ಚೌತಿಗೆ.
ಸಿಂದಿಗೆ ಬೋತಳಿ ಕ್ಯಾಲಿ ಗಣೇಶ ಹೊಂಟಂಗ ಚೌತಿಗೆ.
ಶತ್ತೂನ ಮ್ಯಾಳ ಹಾಡಿ ಬರ್ತದ ಉಂಡಂಗ ಹೋಳಿಗೆ. ಶತ್ತೂನ ಮ್ಯಾಳ ಹಾಡಿ ಬರ್ತದ ಉಂಡಂಗ ಹೋಳಿಗೆ.
ಮಾಯಮ್ಮ ದೇವಿಯ ಮಮಕರ ಬಾಳ
ಸಾಕಿದ ಬೆಕ್ಕಿಗೆ, ಮಾಯಮ್ಮ ದೇವಿಯ ಮಮಕರ ಬಾಳ ಸಾಕಿದ ಬೆಕ್ಕಿಗೆ, ಒಲಿ ಮೇಲ ಹಾಲ ಏಟ ಹೋಗ ಬಾವಿಯ ನೀರಿಗೆ. ಅಕ್ಕ ಒಲಿ ಮೇಲ ಹಾಲ ಏಟ ಹೋಗ್ಯಾಳ ಬಾವಿಯ ನೀರಿಗೆ.